ನಾವೆಲ್ಲ ನಮ್ಮ ಜೀವನದಲ್ಲಿ ಈ ತಪ್ಪನ್ನ ಮಾಡೇ ಮಾಡ್ತೀವಿ. ಏನಪ್ಪ ಅಂದರೆ, ನಾಳೆ ಬಗ್ಗೆ ಚಿಂತೆ ಮಾಡ್ತೀವಿ, ಇವತ್ತಿನ ಬಿಟ್ಬಿಡ್ತೀವಿ. ಒಂದು ಮಾತಿದೆ, we fear the future because we are wasting today ಅಂತ. ಅಂದರೆ ಇವತ್ತಿನ ಒಳ್ಳೆಯ ವಿಷಯಗಳನ್ನ ಬಿಟ್ಬಿಟ್ಟು ನಾಳೆ ಇನ್ನೇನಾಗುತ್ತೋ ಈ ಥರ ಓವರ್ ಥಿಂಕ್ ಮಾಡೋಕೆ ಶುರು ಮಾಡ್ತೀವಿ. ಆವಾಗಲೇ ನೋಡಿ ಇವತ್ತಿನ ದಿನ ಹಾಳಾಗೋದು. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನಂತ ನೋಡೋಣ. ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ, ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು, ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಸುಮ್ಮನೆ ಯೋಚನೆ ಮಾಡಿ, ಇವತ್ತು ಬೆಳಗ್ಗೆಯಿಂದ ಇಲ್ಲಿವರೆಗೂ ನಾವು ನಾಳೆದ ಬಗ್ಗೆನೋ ಅಥವಾ ಮುಂದಿನ ವರ್ಷದ ಬಗ್ಗೆನೋ ಯೋಚನೆ ಮಾಡಿಲ್ವಾ? ಚಿಂತೆ ಮಾಡೇ ಇಲ್ವಾ? ಎಷ್ಟು ಸಲ ಬಂದಿರುತ್ತಲ್ವ ಚಿಂತೆಗಳು. ಇದೇ ನಮ್ಮ ಸಮಸ್ಯೆ. ನಾವು ಮುಂದೇನಾಗುತ್ತೋ ಮತ್ತೇನಾಗುತ್ತೋ ಅಂತೇಳಿ ಚಿಂತೆ ಮಾಡ್ತಾ ಇವತ್ತಿನ ಬಿಟ್ಬಿಡ್ತೀವಿ. ಹೀಗೆ ಮಾಡಬೇಡ, ಆ ಸಂದರ್ಭ ಬಂದಾಗ ನೋಡೋಣ ಅಂತ ಹೇಳ್ತಾರೆ. ವೆಯ್ಟ್ ಮಾಡೋಣ, ಆ ಸಂದರ್ಭ ಬಂದಾಗ ನೋಡೋಣ ಅದನ್ನು ಹೇಗೆ ಎದುರಿಸ್ಬೇಕು ಅಂತ. ಮತ್ತೆ ಮುಂದೆ ಹೀಗೆ ಆಗಬೇಕು ಅಂತ ನಾನು ಹೇಳ್ದಂಗೆ ಏನಾಗಲ್ಲ, ಅಥವಾ ನೀವು ಹೇಳ್ದಂಗೆ ಆಗಲ್ಲ. ಮೇಲೊಬ್ಬ ಇದ್ದಾನೆ, ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾನೆ, ಹೇಗಾಗ್ಬೇಕು ಹಾಗೆ ಆಗ್ಬೇಕು. ಅದರಿಂದ ಅದು ಏನಾಗಬೇಕಂತಿರುತ್ತೆ ಅದು ಹಾಗೆ ಆಗುತ್ತೆ, ಆಯಿತಾ? ನಾವೇನು ಯೋಚನೆ ಮಾಡಿ ಮತ್ತು ಓವರ್ ಥಿಂಕ್ ಮಾಡಿ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಅದರಿಂದ ಮೇಲ್ ಕೂತಿರೋ ನಿನ್ನ ಆಳೇನಲ್ಲ, ನೀನು ಹೇಳ್ದಂಗೆ ಏನು ಮಾಡಲ್ಲ. ಅದರಿಂದ ಅದು ಏನಾಗಬೇಕು ಅದು ಹಾಗೆ ಆಗುತ್ತೆ. ಆದ್ರಿಂದ ನಾಳೆ ಚಿಂತೆ ನಾಳೆಗೆ ಬಿಟ್ಬಿಡು, ಇಂದಿಗಿಂದಿನ ಬದುಕು ಮಂಕುತಿಮ್ಮ.
ನಮಸ್ಕಾರಗಳು.
ನಮಸ್ಕಾರಗಳು.